ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ರೌಂಡ್ ಅಪ್. ನಾನು ಕಾವ್ಯ ಹೆಗಡೆ. ಗಾಂಧೀಜಿ ಅವರನ್ನ ಗಾ ಅಂತ ಹೇಳಿ ಕರೆದಿದ್ದಂತಹ ವಿಕೃತ ಮನಸ್ಥಿತಿ ಅವನು ಅರೆಸ್ಟ್ ಆಗಿದ್ದಾನೆ. ಇದು ನಿಮ್ಮ ಫ್ರೀಡಂ ಟಿವಿಯ big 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 impact story. ರಾಷ್ಟ್ರಪಿತ ಗಾಂಧೀಜಿ ಬಗ್ಗೆ ಸಲ್ಲದ ಮಾತು. ಫ್ರೀಡಂ ಟಿವಿಯ ವರದಿಯ ಬೆನ್ನಲ್ಲೇ ಸಂದೇಶ್ನನ್ನ ಜೈಲಿಗಟ್ಟಿರುವಂತಹ ಪೊಲೀಸರು ಆಗಬೇಕು ಇವನಿಗೆ. ಹ್ಮ್ ಇವನನ್ನ ಡೆಸ್ಕಿಗೆ ಕರ್ಕೋಬೇಕಾಗಿತ್ತಂತೆ, ನಾವು ಡೆಸ್ಕಿಗೆ ಕರ್ಕೊಂಡು ಪಾಡ್ಕಾಸ್ಟ್ ಮಾಡ್ಬೇಕಾಗಿತ್ತಂತೆ. ಇವನ್ನ ಮಾತಾಡಿದ್ದ ಅವನು ಭೂಪ ಅವನು. ಗಾಂಧಿ ಜಯಂತಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತನಾಡಿದಂತಹ ವಿಕೃತ ಅರೆಸ್ಟ್ ಆಗಿದ್ದಾರೆ. ಇದು ನಿಮ್ಮ ಫ್ರೀಡಂ ಟಿವಿಯ big big biggest impact story. ರಾಷ್ಟ್ರಪಿತ ಗಾಂಧೀಜಿಯ ಬಗ್ಗೆ ಸಲ್ಲದ ಮಾತು. ಫ್ರೀಡಂ ಟಿವಿಯ ವರದಿಯ ಬೆನ್ನಲ್ಲೇ ಸಂದೇಶ್ ಅರೆಸ್ಟ್. ಕೆಲವೇ ಗಂಟೆಗಳಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ದಾರೆ. ಪೊಲೀಸರು ಆಪರೇಷನ್ ಮಾಡಿದ್ದಾರೆ, ಆತ ತಗಲಾಕೊಂಡಿದ್ದಾನೆ. ವಿಕೃತ ಮನಸ್ಕ ಸಂದೇಶ್ ಬಂಧಿತ ಆಗಿದ್ದಾನೆ. ಆತನನ್ನ ಬೆಂಡೆತ್ತಿ ಬ್ರೇಕ್ ಹಾಕಿದ್ದಾರೆ ಪೊಲೀಸರು. ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬಿಎನ್ಎಸ್ ಆಕ್ಟ್ ಮುನ್ನೂರ ಐವತ್ತೆರಡು ಮುನ್ನೂರ ಐವತ್ತ ಮೂರು ಬಾರ್ ಎರಡು ಅಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಸಂದೇಶ್ನನ್ನ ಜೈಲಿಗೆ ಅಟ್ಟಿದಂತಹ ಹುಬ್ಬಳ್ಳಿಯ ಪೊಲೀಸರು ಕೋರ್ಟ್ ಮುಂದೆ ಹಾಜರುಪಡಿಸಿ ನ್ಯಾಯಾಂಗ ವಶಕ್ಕೆ ಸಂದೇಶ ವಿಕೃತಿಯನ್ನ ಫ್ರೀಡಂ ಟಿವಿ ಬಯಲು ಮಾಡಿತ್ತು. ಹುಬ್ಬಳ್ಳಿಯ ಕಮಿಷನರ್ ಶಶಿಕುಮಾರ್ ಗಮನಕ್ಕೆ ತಂದಿದ್ದಂತಹ ಫ್ರೀಡಂ ಟಿವಿ ತಕ್ಷಣ ವಿಕೃತ ಮನಸ್ಕ ಸಂದೇಶ್ನನ್ನ ಹೆಡೆಮುರಿ ಕಟ್ಟಿದಂತಹ ಪೊಲೀಸರು. ಇದು ನಮ್ಮ ಫ್ರೀಡಂ ಟಿವಿಯ biggest biggest impact story. Yes ವೀಕ್ಷಕರೇ, ಸಂದೇಶ್ ಆತ ಮಹಾತ್ಮ ಗಾಂಧೀಜಿಗೆ ಬಾಯಿಗೆ ಬಂದಂಗೆ ಮಾತನಾಡಿ ಗಾಂಗ್ ಅಂತ ಹೇಳಿ ಯೂಸ್ ಮಾಡಿದ್ದ. ಏನೋ ಕೇಳಿದಾಗ ಏನಪ್ಪಾ ಹಿಂಗೆಲ್ಲ ಮಾತಾಡಿದ್ಯಾ, ನಮ್ಮ ರಾಷ್ಟ್ರಕ್ಕೆ ಸ್ವತಂತ್ರ ತಂದು ಕೊಟ್ಟಿರುವಂತಹ ಗಾಂಧೀಜಿಯ ಬಗ್ಗೆ ಮಾತನಾಡ್ಬೇಕಾ, ಈ ತರ ಮಾತುಗಳು ಕೆಟ್ಟ ಶಬ್ದಗಳನ್ನ ಯೂಸ್ ಮಾಡ್ಬೇಕೇನಪ್ಪ ಸಂದೇಶ ಅಂತ ಕೇಳಿದ್ರೆ, ಹಂಗಂತ ಕೇಳಿದ್ರೆ ಸಂದೇಶ ಏನ್ ಹೇಳ್ತಾನೆ ಅಂತಂದ್ರೆ, ನಮ್ಮ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದ ಆತ ನಿನ್ನೆ ಅಕ್ಟೋಬರ್ ಎರಡನೇ ತಾರೀಕಾಗಿತ್ತು. ಹಾಗೇನ್ ಹೇಳ್ತಾನೆ ಗೊತ್ತಾ ಅವನು, ಅಯ್ಯೋ ಮೇಡಮ್, ನಾನೇನು ಮಹಾತ್ಮ ಗಾಂಧೀಜಿಗೆ ಹೇಳಿಲ್ಲ, ನಾನು ನನ್ನ ಫ್ರೆಂಡ್ ಗಾಂಧಿಗೆ ಹೇಳಿದ್ದೀನಿ ಅಂತ. ಹೇ ಧೂರ್ತ, ಯಾವ ಗಾಂಧೀಜಿಗೆ ಹೇಳಿದ್ಯಾ ಅಂತ ನನಗೆ ಕಾಮನ್ ಸೆನ್ಸ್ ಇದೆ. ನಮಗೆ ಫ್ರೀಡಮ್ ಟಿವಿ ಬಟ್ಟ ಬಯಲು ಮಾಡಿದೆ ನಿನ್ ಸತ್ಯವನ್ನ. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಮ್ಗೆ? ಯಾವ ಗಾಂಧೀಜಿ ಬಗ್ಗೆ ಮಾತನಾಡ್ತಿದ್ದೀಯಾ ಅಂತ ಹೇಳಿ ಫ್ರೆಂಡ್ ಗಾಂಧಿ ಅಂತೆ, ಫ್ರೆಂಡ್ ಗಾಂಧಿ ಕರ್ಕಂಬ ನಿನ್ ಫ್ರೆಂಡ್ನ ನೋಡ್ತೀನಿ ನಾನು. ಧೈರ್ಯ ಇಲ್ಲ ಏನಿಲ್ಲ, ಬಂದು ಬಿಡ್ತಾರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿ ಗೊತ್ತಾ? Facebook university, Instagram university, WhatsApp university ಓದ್ಕೊಂಡು ಆಗಬೇಕು ಇವನಿಗೆ. ಕೆಲವೇ ಗಂಟೆಗಳಲ್ಲಿ, ನಾಲಿಗೆ ಹರಿಬಿಟ್ಟ ಕೆಲವೇ ಗಂಟೆಗಳಲ್ಲಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ನಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಹೇಳಿ ಕಂಬಿಯನ್ನ ಎಣಿಸ್ತಾ ಇದ್ದ. ಆತ ಎಷ್ಟು ಕಚಡವಾಗಿ ಮಾತನಾಡಿದ್ದ ಅನ್ನೋದ್ರ ಬಗ್ಗೆ ಒಂದ್ಸಲ ನೋಡ್ಕೊ ಬನ್ನಿ.
ಉಪಯೋಗಿಸ್ಲೇಬೇಕು. ಆದ್ರೆ ನಮ್ಮ ಎಂತಹ ಭಗವದ್ಗೀತಾ ಓದಿದಾನೆ, ಯಾವ ಭಗವದ್ಗೀತಾ ಓದಿದಾನೆ? ಅಲ್ರಿ, ಇವನು ಓದಿದ್ದು ಕುರಾನ. ಇವನು ಓದಿದ್ದು ಯಾವುದು? ಕುರಾನ. ಬೈಬಲ್ ಓದಿರ್ಬಹುದು, ಅದು ಏನ್ ತಪ್ಪು ಹೇಳಲ್ಲ. ಆದ್ರೆ ಇವನು ಓದಿದ್ದು ತಪ್ಪಿರಬಹುದು. ಯಾರ್ರೀ ಇವನು ಬರ್ದಿದ್ದೆ ಅಹಿಂಸಾ ಪರಮೋ ಧರ್ಮಂ ಲೇಕಿನ್ ಧರ್ಮ ಹಿಂಸಾ ತಥೈವಚ. ಅದು ಓದಿಲ್ಲ ಇನ್ರಿ ಇವನು. ಏನ್ ಗೊತ್ತಾ, ನಾಲ್ಕು ಸರಿ ಹೊಡೆದ್ರೆ ಸುಮ್ಮನೆ ಇರ್ಬೇಕಂತೆ, ಐದನೇ ಸಲ ಹೊಡೆದ್ರು ಕೂಡ ಸುಮ್ಮನೆ ಇರ್ಬೇಕಂತೆ. ಒಂದೇನೋ ಪ್ರಶ್ನೆಗೆ ಉತ್ತರ ಕೊಟ್ಟ ಅಂತಂತೆ. ಯಾರೋ ಒಬ್ರು ದೇಶಭಕ್ತ ಹೋಗು ಕೇಳಿದ್ರು, ಇವತ್ತು ನನ್ನ ತಂಗಿ ಸೇಫ್ಟಿಯಾಗಿ ನೋಡ್ಕೊಳ್ಳಿಕ್ಕೆ ಈ ದೇಶ ಇಲ್ಲ, ಈ ದೇಶದಲ್ಲಿ ಪೊಲೀಸರು ಇಲ್ಲ, ವ್ಯವಸ್ಥೆ ಇಲ್ಲ, ಏನು ಮಾಡ್ಬೇಕು ಬಾಪು ನಾವು ಅಂತ ಕೇಳಿದಾಗ ಆ ಬಾಪು ಅವ್ರು ಸರೆಂಡರ್ ಆಗ್ಬೇಕಂತೆ. ಸರೆಂಡರ್ ಆದಾಗ ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕಂತೆ. ಅಕ್ಕ ತಂಗಿಯವರು, ಮನೆಯಲ್ಲಿ ಇದ್ದಂತ ಎಲ್ಲ ಮಹಿಳೆಯರು ಸುಸೈಡ್ ಮಾಡ್ಕೋಬೇಕಂತಂತೆ. ತಗೊಂಡ್ ಬಂದಾರೆ ಇವನು. ಎಂತ ಸಂಸ್ಕಾರ! ಕೈಯಲ್ಲಿ ನಾವು ಶಸ್ತ್ರಗಳನ್ನ ತಗೊಂಡು ಉಪಯೋಗಿಸ್ಲೇಬೇಕು. ಆದ್ರೆ ನಮ್ಮ ಎಂತಹ ಭಗವದ್ಗೀತಾ ಓದಿದಾನೆ, ಯಾವ
ಕೇಳಿಸ್ಕೊಂಡ್ರಿ ಆತನ ವಿಕೃತಿಯನ್ನ ಕೇಳಿಸ್ಕೊಂಡ್ರಿ. ಗಾಂಧೀಜಿ ಅವರನ್ನ ಉಪ್ಪಿನ ಸತ್ಯಾಗ್ರಹವನ್ನ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತಹ ಮಹಾತ್ಮ ಗಾಂಧೀಜಿಯ ಬಗ್ಗೆ ಆಡ್ತಾ ಇರುವಂತಹ ಮಾತಿದು. ಎಷ್ಟೋ ಯುವಕರು ಕೂಡ ಗಾಂಧಿ ಬಗ್ಗೆ ಇದೇ ರೀತಿ ಮಾತನಾಡ್ತಾ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಲ್ಲ ನೀವಷ್ಟೇ. ನಿಮಗೆ ಇತಿಹಾಸ ಗೊತ್ತಿದ್ಯಾ? ಗಾಂಧೀಜಿ ಅವರು ಯಾವ ರೀತಿಯಾಗಿ ಕಷ್ಟಪಟ್ಟರು ಅನ್ನೋದು ಗೊತ್ತಿದ್ಯಾ? ಗಾಂಧೀಜಿಯವರ ಹಿನ್ನೆಲೆ ಗೊತ್ತಿದ್ಯಾ? ಅವರ ಒಂದು ವಿಚಾರಗಳು ಗೊತ್ತಿದ್ಯಾ? ಅರ್ಧ ಮರ್ಧ ತಿಳ್ಕೊಂಡು ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ ಬಡ್ಕೊಂಡ್ರೆ ಫೇಮಸ್ ಆಗ್ತೀರಿ ಅನ್ಕೊಂಡಿದ್ರ? ಈತ ಸಂದೇಶ ಇದಾನಲ್ಲ, ಅದೇ ತರದ ಪರಿಸ್ಥಿತಿ ಆಗತ್ತೆ. ಎಸ್ ವೀಕ್ಷಕರೇ, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ಲಿಕ್ಕೆ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಸಂದೇಶ್ ನಿನ್ನೆ ಬಾಯಿಗೆ ಬಂದಂಗ್ ಮಾತನಾಡಿದ್ದ, ಸಂದೇಶ್ ನಿನ್ನೆ ಕೆಟ್ಟ ಕೆಟ್ಟದಾಗಿ ಗಾಂಧೀಜಿ ಬಗ್ಗೆ ಮಾತನಾಡಿದ್ದ, ಈಗ ಆತ ಪೊಲೀಸ್ ಸ್ಟೇಷನ್ ನಲ್ಲಿ ಇದ್ದಾನೆ. ಏನ್ ಕತೆ ಏನಾತದ್ದು?
ಎಸ್ ಕಾವೇಗೌಡ, ಕಳೆದ ದಿನ ಗಾಂಧಿ ಜಯಂತಿ ದಿನದಂದು ಆ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಕೃತ ಒಂದು ಭಾಷೆಗಳನ್ನು ಪದ ಬಳಕೆ ಮಾಡೋದ್ರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನು ತಾನು ಪ್ರಚಾರ ಮಾಡಿಕೊಳ್ಳಬೇಕ ಅನ್ನೋ ನಿಟ್ಟಿನಲ್ಲಿ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದ. ಈ ವಿಡಿಯೋವನ್ನು ಹರಿಬಿಟ್ಟ ಕೂಡಲೇ ಫ್ರೀಡಮ್ ಟಿವಿ ಇದರ ಕುರಿತು ಒಂದು ಸುದ್ದಿ ಬಿತ್ತರ ಮಾಡಿತ್ತು. ಸುದ್ದಿ ಬಿತ್ತರ ಮಾಡಿದ್ರಿಂದ ಕೆಲವೇ ಗಂಟೆಗಳಲ್ಲಿ ಸಂದೇಶ್ ಹುಬ್ಬಳ್ಳಿ ಮೂಲದ ಗಾಂಧೀಜಿ ಅಪಮಾನ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಿಡುಗಡೆ ಮಾಡಿದ್ದ ಆತನನ್ನು ಹೆಡೆ ಮುರಿಯುವಲ್ಲಿ ಕಟ್ಟುವಲ್ಲಿ ಹಳೆ ಹುಬ್ಬಳ್ಳಿಯ ಠಾಣೆಯ ಪೊಲೀಸರು ಯಶಸ್ವಿಯಾಗಿರಂತರು. ಇದರ ಜೊತೆಗೆ ಪ್ರಮುಖವಾಗಿ ನಾವು ಗಮನಿಸಬೇಕು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಆಗ್ಲಿ ಸಾಕಷ್ಟು ಆದರ್ಶಗಳನ್ನು ಇಟ್ಟುಕೊಂಡು ಎಷ್ಟೋ ಯುವ ಸಮುದಾಯ ಈಗಲೂ ಕೂಡ ಜೀವನ ಕಟ್ಟಿಕೊಳ್ಳು ಜೀವನ ಕಟ್ಟಿಕೊಳ್ಳುವುದರ ಜೊತೆಗೆ ತಮ್ಮ ಮಕ್ಕಳಿಗೂ ಕೂಡ ಅವರ ಆ ಹೋರಾಟದ ಹಾದಿಯನ್ನು ಬಿತ್ತರಿಸೋದ್ರ ಮೂಲಕ, ತೋರಿಸಿಕೊಳ್ಳೋದ್ರ ಮೂಲಕ ಜೀವನವನ್ನು ಸುಧಾರಣೆ ಮಾಡಿಕೊಳ್ಳಲು ಮಕ್ಕಳ ಒಂದು ಶಿಕ್ಷಣಕ್ಕೆ ಒಂದು ಒತ್ತು ನೀಡ್ತಿದ್ದಾರೆ. ಆದರೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ವಿಕೃತ ಮನಸ್ಥಿತಿ ಇರುವಂತಹ ಸಂದೇಶ್ ಅವರು ಆ ಸೋಷಿಯಲ್ ಮೀಡಿಯಾದಲ್ಲಿ ಗಾಂಧೀಜಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಆಕ್ಷೇಪಾರ್ಹ ಪದಗಳನ್ನು ಬಳಕೆ ಮಾಡೋದ್ರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ವಿಡಿಯೋವನ್ನು ಹರಿಬಿಟ್ಟುಕೊಂಡು ಪ್ರಚಾರಕ್ಕೆ ಏನೋ ಒಂದು ಗಿಟ್ಟಿಸಿಕೊಳ್ಳುವ ಯತ್ನ ಮಾಡಿದ್ದ. ಇದರ ಕುರಿತಂತೆ ಫ್ರೀಡಂ ಟಿವಿ ವಿಸ್ತೃತವಾಗಿ ವರದಿ ಬಿತ್ತರ ಮಾಡಿತ್ತು. ವರದಿ ಬಿತ್ತರ ಮಾಡಿದ ನಂತರ ಕೆಲವೇ ಗಂಟೆಗಳಲ್ಲಿ ಸಂದೇಶನನ್ನು ಈಗ ಕಂಬಿ ಹಿಂದೆ ತಳ್ಳಿರುವಂತದ್ದು. ಅದರ ಜೊತೆಗೆ ಶಾಂತಿ ಭಂಗ ಮತ್ತು ಕೋಮು ಸೌಹಾರ್ದ ಭಂಗವನ್ನು ಈಗ ಕೇಸ್ ದಾಖಲು ಮಾಡಿರುವಂತದ್ದು. ಆದ್ರೆ ಸಂದೇಶನನ್ನು ಈಗ ಒಳಗೆ ಕಳಿಸಿರುವಂತದ್ದು. ಸದ್ಯಕ್ಕೆ ಅವನ ಅಕೌಂಟ್ ಆಕ್ಟಿವ್ ಆಗಿರ್ಬೋದು, ಜೊತೆಗೆ ಅಕೌಂಟ್ ಆಕ್ಟಿವ್ ಹಿಂದ್ಗಡೆ ಅವನ ಮೊಬೈಲ್ ಅನ್ನು ಈಗಾಗಲೇ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿದ ತಕ್ಷಣಕ್ಕೆ ಈಗ ಅವನ ಹ್ಯಾಂಡ್ ಓವರ್ ಅಥವಾ ಒಂದು ಪಾಸ್ವರ್ಡ್ ತಗೊಂಡ ನಂತರ ಮೊಬೈಲ್ ಏನು ಅಪ್ಲೋಡ್ ಮಾಡಿದ ವಿಡಿಯೋ ಅದ ನಂತರ ಡಿಲೀಟ್ ಆಗುತ್ತೆ. ಈಗ ಸದ್ಯಕ್ಕೆ ಸಂದೇಶನನ್ನು ಪೊಲೀಸ್ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿ ಅವನನ್ನು ಕಂಬಿ ಹಿಂದೆ ತಳ್ಳಿರುವಲ್ಲಿ ಪೊಲೀ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು ಯಶಸ್ವಿಯಾಗಿರುವಂತದ್ದು ಕಾವೇಗೌಡ. ಇದರ ಜೊತೆಗೆ ಇನ್ನೊಂದು ಅಂಶ ಗಮನಿಸಬೇಕು ಅಂತಂದ್ರೆ, ಯುವ ಸಮುದಾಯ ಈಗ ಇತ್ತೀಚೆಗೆ ಕೆಲವು ಸ ವಿಕೃತ ಮನಸ್ಥಿತಿ ಇರುವಂತಹವರು ಗಾಂಧೀಜಿ ಅಥವಾ ಹೋರಾಟಗಾರರ ಬಗ್ಗೆ ಆ ಅತಿ ಹಗುರವಾಗಿ ಮಾತಾಡ್ತಾ ಇದ್ದಾರೆ, ಕೆಳಪದ ಕೆಳಮಟ್ಟದ ಪದಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಇವರಿಗೆ ಹಳೆ ಹುಬ್ಬಳ್ಳಿಯ ಠಾಣೆಯ ಪೊಲೀಸರು ಒಂದು ಒಳ್ಳೆಯ ಸಂದೇಶ ನೀಡಿದ್ದಾರೆ. ಯಾರಾದ್ರೂ ಸ್ವತಂತ್ರ ಹೋರಾಟಗಾರರಾಗ್ಲಿ, ಗಣ್ಯ ವ್ಯಕ್ತಿಗಳ ಬಗ್ಗೆ ಆಗ್ಲಿ ತಮ್ಮ ಬಾಯಿಗೆ ಬಂದಂತೆ ಮಾತನಾಡಿದರೆ ಅವರಿಗೂ ಕೂಡ ಕಾನೂನಿನಡಿಯಲ್ಲಿ ಶಿಕ್ಷೆಯೊಳಗೆ ಗುರಿಪಡಿಸಬೇಕಾಗುತ್ತದೆ. ಎಚ್ಚರಿಕೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಕೌಂಟ್ಗಳನ್ನು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಯಾರೇ ಗಣ್ಯ ವ್ಯಕ್ತಿಗಳ ಬಗ್ಗೆ ಬಾಯಿಗೆ ಬಂದಂಗೆ ಅಥವಾ ಹೆಣ್ಮಕ್ಳ ಬಗ್ಗೆ ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಯಾವತ್ತೂ ಸುಮ್ಮನೆ ಕೂಡುವುದಿಲ್ಲ ಎಂಬ ಸಂದೇಶವನ್ನು ಎನ್ ಶಶಿಕುಮಾರ್ ನೇತೃತ್ವದ ಕಮಿಷನರೇಟ್ ವ್ಯಾಪ್ತಿಯ ಸಂದೇಶವನ್ನು ಈಗ ನೀಡಿರುವಂತದ್ದು ಕಾವ್ಯಗೌಡ.
ಎಸ್, ಇದು ಯಾವ ರೀತಿ ಇದ್ದು ಅಂತಂದ್ರೆ ಫ್ರೀಡಮ್ ಟಿವಿಯಲ್ಲಿ ಸುದ್ದಿ ಬರುತ್ತೆ, ಅದಾದ ನಂತರ ಕೆಲವೇ ಸಮಯಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಆತನನ್ನ ಅರೆಸ್ಟ್ ಮಾಡಲಾಗುತ್ತೆ. ಮಂಜುನಾಥ್, ಇದು ಅತಿ ಸೂಕ್ಷ್ಮ ವಿಚಾರ ಮಂಜುನಾಥ್. ಇದು ಓ ಸುಮ್ನೆ ಯಾವುದೋ WhatsApp ಅಲ್ಲೋ Facebook ಅಲ್ಲೋ ಅಂತ ಹೇಳಿ ವೈರಲ್ ಆದ ತಕ್ಷಣ ವೈರಲ್ ಆಗಬೇಕು ಅನ್ನೋ ಕಾರಣಕ್ಕೆ ಮಾಡೋದಲ್ಲ ಇದು.
ಎಸ್ ಕಾವ್ಯಗೌಡ, ಮೊದಲನೇವಾಗಿ ಪ್ರಮುಖವಾಗಿ ಗಮನಿಸಬೇಕಾದಂತಂದ್ರೆ ಏನು ವಿಡಿಯೋವನ್ನು ಹರಿದ ಹರಿದು ಬಿಡ್ತಾನೆ ಸಂದೇಶ. ಆ ಸಂದೇಶ ಹರಿದು ಬಿಡದಂತ ನಂತರ ಕೆಲವೇ ಗಂಟೆಗಳಲ್ಲಿ ಎಚ್ಚೆತ್ತುಕೊಂಡಂತ ಆ ಫ್ರೀಡಂ ಟಿವಿ ತನ್ನ ಕಾರ್ಯವನ್ನು ಸಾಮಾಜಿಕ ಜವಾಬ್ದಾರಿಯುತವಾಗಿ ಮಾಡುತ್ತೆ.
ಎಸ್ ಎಸ್ ಮಂಜುನಾಥ್, ಹಾಗೆ ಲೈನ್ ಅಲ್ಲಿ ಇರಿ, ಒಂದ್ ಲೈನ್ ತಗೊಂಡ್ಬಿಡ್ತೀನಿ, ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನಿಮ್ ಹತ್ರ ಮಾತಾಡ್ತೀನಿ, ಹಂಗೆ ಲೈನ್ ಅಲ್ಲಿ.
ಸಮಾಜ
ಫ್ರೀಡಮ್ ಟಿವಿಯ ವರದಿಯ ಬೆನ್ನಲ್ಲೇ ವಿಕೃತ ಸಂದೇಶ ಅರೆಸ್ಟ್ ಓಕೆ, ಆದ್ರೆ ವಿವಾದಿತ ವಿಡಿಯೋ ಇನ್ನೂ ಯಾಕೆ ಡಿಲೀಟ್ ಆಗಿಲ್ಲ? ಹುಬ್ಬಳ್ಳಿ ಪೊಲೀಸರೇ ಏನಿದು ಅರ್ಧಂಬರ್ಧ ಕೆಲಸವನ್ನ ಮಾಡ್ತಾ ಇದ್ದೀರಾ? ಸಂದೇಶ್ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇನ್ನೂ ಕೂಡ ಆ ವಿಡಿಯೋಗಳು ಹರಿದಾಡ್ತಾ ಇದೆ, ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಫ್ರೀಡಮ್ ಟಿವಿಯ ವರದಿಯ ಬೆನ್ನಲ್ಲೇ ವಿಕೃತ ಸಂದೇಶ್ ಅವರ ಅರೆಸ್ಟ್ ಓಕೆ, ಆದರೆ ವಿವಾದಿತ ವಿಡಿಯೋ ಇನ್ನೂ ಕೂಡ ಡಿಲೀಟ್ ಆಗಿಲ್ಲ ಯಾಕೆ? ಹುಬ್ಬಳ್ಳಿ ಪೊಲೀಸರೇ ಏನಿದು ಅರ್ಧಂಬರ್ಧ ಕೆಲಸ, ಯಾಕೆ ಕಾಟಾಚಾರ ಕೆಲಸ ಮಾಡ್ತಾ ಇದ್ದೀರಾ? ಸಂದೇಶ್ ಇನ್ಸ್ಟಾಗ್ರಾಮ್ ಖಾತೆ ಯಾಕೆ ಇನ್ನೂ ಡಿಲೀಟ್ ಆಗಿಲ್ಲ? ವಿಡಿಯೋ ಯಾಕೆ ಇನ್ನೂ ಇದೆ? ಗಾಂಧೀಜಿ ಅವರ ರೀತಿ ಗಾಂಧೀಜಿ ಅವರಿಗೆ ಅಪಮಾನ ಮಾಡಿರುವಂತಹ ವಿಡಿಯೋ ಇನ್ಯಾರ್ಯಾರಿಗೆ ಅಪಮಾನ ಮಾಡ್ಬೇಕು ಅವನು? ಆ ವಿಡಿಯೋ ಬ್ಲಾಕ್ ಮಾಡಿಸ್ಲಿಕ್ಕೆ ಏನ್ ಅಡ್ಡಿ ಬರ್ತಿದೆ ನಿಮ್ಗೆ? ಕಾನೂನಾತ್ಮಕವಾಗಿ ಏನಾದ್ರೂ ತಾಂತ್ರಿಕ ಅಡಚಣೆ ಏನಾದ್ರೂ ಆಗ್ತಾ ಇದೆಯಾ? ಜಸ್ಟ್ ಪಾಸ್ವರ್ಡ್ ತೆಗೆದುಕೊಂಡು ಡಿಲೀಟ್ ಮಾಡೋದಷ್ಟೇ, ಇಲ್ಲಿ ಮಧ್ಯೆ ಏನ್ ಬರ್ತಾ ಇದೆ? ಪೊಲೀಸ್ ಕಮಿಷನರ್ ಶಶಿಕುಮಾರ್ ಸಾಹೇಬ್ರೆ, ನಿಮ್ಮ ಗಮನ ಯಾವ ಕಡೆ ಇದೆ? ಗಮನ ಸ್ವಲ್ಪ ಈ ಕಡೆ ಹರಿಸಬೇಕಾಗಿದೆ ನೀವು. ಎಸ್ ವೀಕ್ಷಕರೇ, ಫ್ರೀಡಮ್ ಟಿವಿಯ ಇಂಪ್ಯಾಕ್ಟ್ ಇಂದ ಗಾಂಧೀಜಿಗೆ ಕೆಟ್ಟ ಕೆಟ್ಟದ ಪದಗಳಿಂದ ನಿಂದನೆ ಮಾಡಿದಂತಹ ಸಂದೇಶ್ ಸಂದೇಶವನ್ನು ನೀಡದೆ ಸೀದಾ ಜೈಲಿಗೆ ಕಳಿಸಲಾಗಿದೆ. ಆದರೆ ಆತನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿರುವಂತಹ ವಿಡಿಯೋ ಇನ್ನೂ ಕೂಡ ಹಾಗೆ ಇದೆ, ಯಾಕೆ ಡಿಲೀಟ್ ಮಾಡಿಸಿಲ್ಲ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಎಸ್, ನಾನು ಆಗ್ಲೇ ಮಾತಾಡ್ತಾ ಇದ್ದೆ, ಮಂಜುನಾಥ್ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ ಇದ್ರು. ಎಸ್ ಮಂಜುನಾಥ್, ಇಷ್ಟ ಆಯ್ತು, ಆತನನ್ನ ಜೈಲಿಗೆ ಕೂಡ ಕಳಿಸಲಾಯ್ತು, ತದಾದ ನಂತರ ವಿಡಿಯೋ ಡಿಲೀಟ್ ಮಾಡ್ಬೇಕಲ್ವಾ? ವಿಡಿಯೋ ಯಾಕೆ ಡಿಲೀಟ್ ಮಾಡಿಲ್ಲ?
ಎಸ್ ಕಾವೇಗೌಡ, ಪ್ರಮುಖವಾಗಿ ವಿವಾದಿತ ಕೇಂದ್ರ ಬಿಂದುವಾಗಿರುವುದೇ ಸಂದೇಶನ ಒಂದು ಅವಹೇಳನಕಾರಿ, ಗಾಂಧೀಜಿಯ ಬಗ್ಗೆ ಅವಹೇಳನಕಾರಿಗೆ ಮಾಡಿರುವಂತದ್ದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಕೂಡ ಆಕ್ಟಿವ್ ಆಗಿರುವಂತದ್ದು. ಆದ್ರೆ ಪೊಲೀಸ್ ಇಲಾಖೆ ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎಂಬುದು ಕೂಡ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈಗಾಗಲೇ ಸಾಕಷ್ಟು ಆಗಿ ಸಂಘಗಳು, ಸಂಸ್ಥೆಗಳು ಇದ ಇದರ ಬಗ್ಗೆ ಆಗಿ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ಸಂದೇಶ್ ಈ ಒಂದು ವಿಡಿಯೋ ಮಾಡಿದ್ದಾನೆ, ಇವತ್ತು ಗಾಂಧೀಜಿ ಬಗ್ಗೆ ಮಾಡಿದ್ದಾನೆ, ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಮಾಡ್ತಾರೆ, ಗಣ್ಯ ವ್ಯಕ್ತಿಗಳ ಬಗ್ಗೆ ಮಾನ ತೇಜೋವಧೆ ಕೆಲಸಗಳನ್ನು ಮಾಡುವಂತಹ ಕೆಲಸಗಳು ಇಂತಹ ಮನಸ್ಥಿತಿ ಇರುವಂತವ್ರು ಮುಂದುವರಿಸ್ತಾರೆ. ಆದ್ರೆ ಪ್ರಮುಖವಾಗಿ ಇದಕ್ಕೆ ಗಮನಿಸಬೇಕಂತಂದ್ರೆ ಸಂದೇಶನ ವಿಡಿಯೋ ಡಿಲೀಟ್ ಮಾಡಿ ಅವನಿಗೆ ಜೈಲಿಂದ ಕಂಬಿಯಿಂದ ತಳ್ಳಬೇಕಾಗಿರುವಂತದ್ದು. ಆದ್ರೆ ಇದಕ್ಕೆ ಕಾನೂನು ಅಡಿ ಯಾವ ರೀತಿಯಾಗಿ ಪ್ರಕ್ರಿಯೆಗಳು ಅದಾವೆ ಅಂತ ಅನ್ನೋದು ಈಗ ಎನ್ ಶಶಿಕುಮಾರ್ ಅವರು ಕೂಡ ಸ್ಪಷ್ಟನೆ ನೀಡಬೇಕಾಗಿರುವಂತದ್ದು. ಪ್ರಮುಖವಾಗಿ ಅತಿ ಸೂಕ್ಷ್ಮ ವಿಚಾರವಾಗಿರುವಂತದ್ದು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಪದ ಬಳಕೆ ಮಾಡಿಕೊಂಡು ವಿಡಿಯೋವನ್ನು ಸೃಷ್ಟಿ ಮಾಡಿ ಅದನ್ನು ತನ್ನ ಇನ್ಸ್ಟಾ ಪೋಸ್ಟ್ ನಲ್ಲಿ ಹಾಕಿಕೊಂಡು ತದನಂತರ ಫ್ರೀಡಂ ಟಿವಿ ವರದಿ ಮಾಡುತ್ತೆ. ವರದಿ ವರದಿ ಮಾಡಿದ ನಂತರ ಕೂಡ ಒಂದು ಕನಿಷ್ಠ ಜ್ಞಾನ ಇದ್ದಂತ ಯೋಜನೆ, ಸಾಮಾಜಿಕ ಪ್ರಜ್ಞೆ ಇದ್ದಂತ ಮನುಷ್ಯ ಅದನ್ನು ಡಿಲೀಟ್ ಮಾಡಿ ತನ್ನ ಬಗ್ಗೆ ಅದನ್ನು ಆಗಿರುವಂತಹ ತಪ್ಪುಗಳನ್ನು ಕ್ಷಮಿಸು ಕ್ಷಮಿಸುವಂತ ಒಂದು ಮಾಡಬಹುದಾಗಿತ್ತು. ಆದ್ರೆ ಈ ವಿಕೃತ ಮನಸ್ಥಿತಿ ಇರುವಂತಹ ಸಂದೇಶ್ ಅವರು ಪೊಲೀಸ್ ಠಾಣೆಯ ಕರೆಸಿ ವಿಚಾರಣೆ ನಡೆಸಿ ಅವನನ್ನು ಕಂಬಿಯಿಂದ ತಳೆದ ಈಗ ಸದ್ಯ ತಳೆದಿರುವಂತದ್ದು. ಅವನ ಜೊತೆಗೆ ಅವನ ಏನ್ ಇನ್ಸ್ಟಾಗ್ರಾಮಿಗೆ ವಿಡಿಯೋ ಅಪ್ಲೋಡ್ ಮಾಡಿ ಸೃಷ್ಟಿ ಮಾಡಿ ಏನು ಅಪ್ಲೋಡ್ ಮಾಡಿದ್ದ ಅದನ್ನು ಕೂಡ ಈಗ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ತದನಂತರ ಅವನನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಈಗ ಕಂಬಿಯಿಂದ ತಳ್ಳಿರುವಂತದ್ದು. ಆದ್ರೆ ನ್ಯಾಯಾಂಗ ಬಂಧನದಲ್ಲಿರುವಂತಹ ಇನ್ಸ್ಟಾ ಸಂದೇಶನನ್ನು ಅವನ ಅಕೌಂಟ್ I D ಅಥವಾ ಅವನ ವಿಡಿಯೋ ಏನು ಹಾಕಿರ್ತಾನೆ ಅದನ್ನ ಯಾವ ರೀತಿಯಾಗಿ ಈಗ ಹ್ಯಾ ಬಂದ್ ಮಾಡ್ತಾರೆ ಎಂಬುದು ಕೂಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರುವಂತದ್ದು ಕಾವ್ಯಗೌಡ.
ಎಸ್ ಮಂಜುನಾಥ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಯಾವ ರೀತಿಯಾಗಿ ಕಡೆಗಣಿಸ್ತಾ ಇದ್ದಾರೆ ಪೊಲೀಸರು ಅಂತ ಗೊತ್ತಾಗ್ತಾ ಇಲ್ಲ. ಆತನನ್ನ ಅರೆಸ್ಟ್ ಮಾಡಿದ್ರಿ, ರೈಟ್, ಓಕೆ, ಖುಷಿ ವಿಚಾರ. ಯಾಕಂತಂದ್ರೆ ಆತನನ್ನ ಅರೆಸ್ಟ್ ಮಾಡ್ಲೇಬೇಕು. ಸೊ ಆತನನ್ನ ಅರೆಸ್ಟ್ ಮಾಡಿದ್ರೆ ಅದೇ ವಿಡಿಯೋ ಯಾಕೆ ಡಿಲೀಟ್ ಮಾಡ್ತಾ ಇಲ್ಲ? ಅಲ್ಲಿ ವಿಡಿಯೋದಲ್ಲಿ ನಡಿ ನೋಡ್ತಾ ಇರ್ಬೋದು ನೀವು ಕಮೆಂಟ್ಗಳು ಹೆಂಗ್ ಬಂದಿದೆ ಅಂತ. ಬೆಂಕಿ ಅಂತೆ, ಯಾವ್ದಕ್ಕಪ್ಪ ಬೆಂಕಿ ನಿನಗೆ? ಮಹಾತ್ಮ ಗಾಂಧೀಜಿ ಅವರ ಬಗ್ಗೆ ಬೈದಿದ್ದಕ್ಕೆ ಬೆಂಕಿ ನಿನಗೆ. ಈಗ ಬರ್ತಿದ್ದ ಸರಿಯಾದ ಬಾಯಲ್ಲಿ ಆಂಕರ್ ಜಾಗದಲ್ಲಿ ಕುಂತ್ಕೊಂಡಿದ್ದೀನಿ ಅಂತ ಸೈಲೆಂಟ್ ಆಗಿ ಕೂತಿದ್ದೀನಿ ನಾನು. ಬೆಂಕಿ ಅಂತೆ ಬೆಂಕಿ. ಮಹಾತ್ಮ ಗಾಂಧೀಜಿ ಬಗ್ಗೆ ಯೂತ್ಸಿಗೆ ಏನ್ರಿ ಗೊತ್ತಿದೆ ಈಗ? ಚಿಕ್ಕ ವಯಸ್ಸಲ್ಲಿ ಏನ್ ಪಾಠ ಕಲ್ಸಿಲ್ವಾ ಏನ್ ಕತೆ ನಿಮ್ಗೆ? ಇವತ್ತು ಗಾಂಧೀಜಿ ಅವರ ಬಗ್ಗೆ ಮಾತನಾಡ್ತೀರಾ, ನಾಳೆ ಅಂಬೇಡ್ಕರ್ ಬಗ್ಗೆ ಮಾತನಾಡ್ತೀರಾ, ವಲ್ಲಭಾಯ್ ಪಟೇಲ್ ಬಗ್ಗೆ ಮಾತನಾಡ್ತೀರಾ, ನೆಹರು ಬಗ್ಗೆ ಮಾತನಾಡ್ತೀರಾ, ಯಾಕೆ Modi ಬಗ್ಗೆನೂ ಮಾತನಾಡ್ತೀರಾ? ನಿಮ್ಮನ್ನ ಹೇಳೋರ್ ಕೇಳೋರ್ ಯಾರಿಲ್ಲ ಅಲ್ವೇ? ಸಯ್ಯ ಅನ್ಸುತ್ತೆ ನಿಮ್ಮಂತ ಮನಸ್ಥಿತಿ ಅವ್ರಿಗೆ. ಎಲ್ಲರದ್ದು ತೆಗೆದುಕೊಂಡು ಜೈಲಿಗೆ ಹಾಕ್ಬೇಕಲ್ಲಿ ಬೆಂಕಿ ಬಿರುಗಾಳಿ ಅಂತ ಕಮೆಂಟ್ ಮಾಡಿದ್ರಲ್ಲ, ಅವ್ರನ್ನ ತೆಗೆದು ಒದ್ ಒಳಗ್ ಹಾಕ್ಬೇಕು ಮೊದ್ಲು. ಮಹಾತ್ಮ ಗಾಂಧೀಜಿಗೆ ಅಪಮಾನ ಪ್ರಕರಣ, ವಿಕೃತ ಸಂದೇಶ ವಿರುದ್ಧ ಸ್ಫೋಟಕ ಆಕ್ರೋಶ. ಹುಬ್ಬಳ್ಳಿಯ ಜೈ ಭೀಮ್ ಯುವ ಸಂಘಟನೆ ಕೆಂಡಾಮಂಡ.
ಮಹಾತ್ಮ ಗಾಂಧೀಜಿಗೆ ಅಪಮಾನ ಪ್ರಕರಣ ವಿಕೃತ ಸಂದೇಶ್ ನನ್ನ ಆತನ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಹುಬ್ಬಳ್ಳಿಯ ಜೈ ಭೀಮ್ ಯುವ ಸಂಘಟನೆ ಕೆಂಟಾಮಂಡಲ Modi ಯಿಂದ ಹಿಡಿದು ಎಲ್ಲರಿಂದಲೂ ಕೂಡ ಗಾಂಧೀಜಿಗೆ ಗೌರವ. ಆದ್ರೆ ಹಳೇ ಹುಬ್ಬಳ್ಳಿ ಅಧಿವಾಸಿಯಿಂದ ವಿಕೃತಿ, ಗಾಂಧೀಜಿ ಅವರಿಗೆ ಅಪಮಾನದ ಮಾಡಿರುವಂತಹ ಸಂದೇಶ್ ಪೋಸ್ಟ್ ಗಾಂಧೀಜಿ ಬಗ್ಗೆ ಕೆಳಮಟ್ಟದ ಪದ ಬಳಕೆ ಮಾಡಿದ್ದಾರೆ. ನಾಳೆ ಇನ್ನೊಬ್ಬರ ಗಣ್ಯರ ಬಗ್ಗೆ ಮಾತನಾಡಬಹುದು, ಇಂಥವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು, ಇಂಥವರಿಗೆ ಸಮಾಜದ ಸ್ವಾಸ್ಥ್ಯ ಹದಗೆಟ್ಟುವುದೇ ಹದಗೆಡಿಸುವುದೇ ಕೆಲಸವಾಗಿದೆ, ಈತನಿಗೆ ಶಿಕ್ಷೆ ಆದ್ರೆ ಇನ್ನೊಬ್ರು ಕೂಡ ಬುದ್ಧಿಯನ್ನ ಕಲಿತಾರೆ, ಸಂದೇಶ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಬೀದಿಗೆ ಇಳಿದು ಹೋರಾಟ ಜೈ ಭೀಮ್ ಯುವ ಸಂಘಟನೆಯ ಮುಖಂಡರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಎಸ್ ವೀಕ್ಷಕರೇ, ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿರುವಂತಹ ಘಟನೆ ನಡೆದಿರುವಂತದ್ದು ಹಳೆ ಹುಬ್ಬಳ್ಳಿಯಲ್ಲಿ. ಅದರಲ್ಲಿ ಜೈ ಭೀಮ್ ಸಂಘಟನೆಯವರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ರು ಅವರು ಏನ್ ಹೇಳಿದ್ರು ಅವರು ಅಂತ ನೋಡೋಣ. ಅದಕ್ಕೂ ಮುಂಚೆ ಸಂದೇಶಕ್ಕೂ ಒಂದು ಪ್ರಶ್ನೆಯನ್ನು ಕೇಳಬೇಕು. ಏನಪ್ಪಾ ಸಂದೇಶ, ಗಾಂಧೀಜಿ ಬಗ್ಗೆ ಜಾಸ್ತಿ ಮಾತಾಡದೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ದೆ, ನಿನ್ನ ಕೈ ದೃಷ್ಟಿ ಬಾಯಿ ದೃಷ್ಟಿ ಎಲ್ಲ ಮಾ ಹೇಳಿ ಮಾತನಾಡ್ದೆ, ಆದರೆ ಗಾಂಧೀಜಿ ಫೋಟೋ ಇರುವ ನೋಟನ್ನ ಜೋಬಲ್ಲಿ ಇಟ್ಕೊಂಡು ಓಡಾಡ್ತೀಯ, ಹಾ ಇದೇನಾ ನಿಂದು ಉತ್ತರನ್ ಪೌರುಷ ಒಲೆ ಮುಂದಾಗಿತ್ತಂತೆ. ಗಾಂಧೀಜಿಯ ಬಗ್ಗೆ ಮಾತನಾಡ್ತಾನೆ, ಈಗ ಪೊಲೀಸ್ ಸ್ಟೇಷನ್ ಕಂಬಿ ಎಣಿಸ್ತಾ ಇದ್ದಾನೆ. ಎಸ್, ಇದ್ರ ಬಗ್ಗೆ ಜೈ ಭೀಮ್ ಸಂಘಟನೆಯವರು ಮಾತನಾಡಿದ್ದಾರೆ, ಏನ್ ಹೇಳಿದ್ರು ನೋಡ್ಕೊಂಬರೋಣ.
ನಿನ್ನೆ ಮಹಾತ್ಮ ಗಾಂಧೀಜಿ ಜಯಂತಿ ಇತ್ತು. ಒಬ್ಬ ಹಳೆ ಹುಬ್ಬಳ್ಳಿಗೆ ಸಂಬಂಧಪಟ್ಟಂಥ ಅಯೋಧ್ಯೆ ನಗರದಲ್ಲಿ ಅಯೋಧ್ಯೆ ನಗರದ ನಿವಾಸಿ ಸಂದೇಶ ಅನ್ನೋ ಹುಡುಗ ಮಹಾತ್ಮ ಗಾಂಧೀಜಿಯನ್ನು ಅಸಭ್ಯವಾಗಿ ಪದ ಬಳಕೆ ಮಾಡಿ ಅವರಿಗೆ ಅವಮಾನ ಮಾಡಿದ್ದ. ಇಂಥ ವಿಕೃತ ಮನಸ್ಥಿತಿ ಇರೋದ್ರಿಂದ ಇವ್ರು ನೋಡಿ ಕೆಲವು ಜನಾಂಗದವರು, ನಮ್ಮ ನವ ಪೀಳಿಗೆ ಜನಾಂಗದವರು ಸಹ ಇವ್ರ ಶಾಲೆನ ಕಲಿಯುವಂಥ ಒಂದು ಸಂದರ್ಭ ನಿರ್ಮಾಣ ಆಕೈತಿ. ಆದ ಕಾರಣ ನಮ್ಮ ದೇಶಕ್ಕೆ ಎಂಥ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮಹಾತ್ಮ ಗಾಂಧೀಜಿಯವರು.
ಸರ್ವಸಂಗ ಪರಿತ್ಯಾಗ ಮಾಡಿ ದೇಶ ಪರ್ಯಟನೆ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡಿಸುವಲ್ಲಿ ಪ್ರಥಮ ಮುಖ್ಯ ಸ್ಥಾನವನ್ನು ತಗೊಂಡಿದ್ದಾರೆ. ಇವತ್ತು ಈ ಮಹಾತ್ಮರ ಬಗ್ಗೆ ಮಾತಾಡ್ತಾನ, ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆನೂ ಮಾತಾಡ್ಬೋದು, ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆನೂ ಮಾತಾಡ್ಬೋದು, ಹಾಗೂ ವಲ್ಲಭಾಯ್ ಪಟೇಲ್ ಸಾಹೇಬ್ರ ಬಗ್ಗೆನೂ ಮಾತಾಡ್ಬೋದು. ಇಂಥ ವಿಕೃತ ಮನಸ್ಥಿತಿ ಇರೋರ್ಗೆ ಆದಷ್ಟು ಬೇಗ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆ ನಂತರ ಎಲ್ಲ ಕಾನೂನು ಸಂಬಂಧಪಟ್ಟ ವ್ಯವಸ್ಥೆಗಳು ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು. ಆನಂತರ ನಮ್ಮ ಭಗವದ್ಗೀತೆ ಆಧಾರವಾಗಿಟ್ಕೊಂಡು, ಕುರಾನ ಆಧಾರವಾಗಿಟ್ಕೊಂಡು, ಆನಂತರ ಬೈಬಲ್ ಆಧಾರವಾಗಿಟ್ಕೊಂಡು ಲಾಜಿಕ್ ಆಗಿ ಮಾತಾಡ್ತಾನೆ. ಅದರಲ್ಲಿ ತಪ್ಪಿರ್ಬೋದು, ಇದರಲ್ಲಿ ಸರಿ ಇರ್ಬೋದು, ಇವ ಮಾತಾಡಿದ್ರೊಳಗೆ ತಪ್ಪಿರ್ಬೋದು, ಅದರಲ್ಲಿ ಸರಿ ಇರ್ಬೋದು ಅಂತೇಳಿ ಲಾಜಿಕ್ಕಾಗಿ ಮಾತಾಡಿ ನಮ್ಮ ಧರ್ಮಗ್ರಂಥಗಳ ಬಗ್ಗೆನೂ ಸಹ ಅವಹೇಳನವಾಗಿ ಮಾತಾಡಿದ್ದಾನೆ. ಇವನು ಹಿಂದೂನು ಅಥವಾ ಯಾವುದೇ ಒಂದು ವಲಸೆಯಿಂದ ಬಂದವನು, ಇವನಿಗೆ ಏನು ಅರ್ಹತೆ ಇಲ್ಲ ನಮ್ಮ ದೇಶದಲ್ಲಿ ಬದುಕಾಕ, ಇವನಿಗೆ ಯಾವುದೇ ಒಂದು ಅರ್ಹತೆ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಇವತ್ತ ಅವ ಬದುಕಿದ್ದಾನಂತಂದ್ರೆ ಅಡಿಯಿಂದ ಮುಡಿವರೆಗೂ ಒಂದು ಪ್ಯಾಂಟ್ ಇರ್ಬೋದು, ಒಂದು ಶರ್ಟ್ ಇರ್ಬೋದು, ಒಳಗಿಂದ ಬನೀನ್ ಇರ್ಬೋದು, ಯಾವುದೇ ಹಾಕಿಂದ್ರ ಹಾಕೊಂಡಿದ್ರು ಗಾಂಧಿ ತಾತ ತಾತನ ನೋಟ್ ಕೊಟ್ಟ ಮೇಲೆ ಅವನ ಶರ್ಟು ಪ್ಯಾಂಟ್ ಎಲ್ಲ ಬಂದಿರ್ತಾವ. ಅಂತ ಒಬ್ಬ ಮಹಾತ್ಮನ ಬಗ್ಗೆ ಈ ಥರ ಅವಹೇಳನವಾಗಿ ಮಾತಾಡ್ತಾನಂತಂದ್ರೆ ಇವನು ಆದಷ್ಟು ಬೇಗ ಇವನಿಗೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಜೈ ಭೀಮ್ ಯುವ ಸಂಘದ ವತಿಯಿಂದ ಹಾಗೂ ದೇಶಾದ್ಯಂತ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು.
ಸಣ್ಣ ಬ್ರೇಕ್ ಬ್ರೇಕ್ ನಂತರ ಮತ್ತೆ ಸುದ್ದಿಗಳು ಮುಂದುವರಿಯುತ್ತೆ.